ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ರೋಟರಿ ಸಂಸ್ಥೆ ಅಂತಾರಾಷ್ಟ್ರೀಯ ಸಂಸ್ಥೆ, ಸುಮಾರು ನೂರ ಇಪ್ಪತ್ತು ವರ್ಷ ಇತಿಹಾಸ ಇರುವ ಈ ಸಂಸ್ಥೆ ಕಳೆದ ನೂರ ಇಪ್ಪತ್ತು ವರ್ಷಗಳಿಂದ ಹಲವಾರು ಸಮಾಜಮುಖಿ ಕೆಲಸಗಳನ್ನು ದೇಶಾದ್ಯಂತ, ರಾಜ್ಯಾದ್ಯಂತ ಹಾಗೂ ಜಗತ್ತಿನಾದ್ಯಂತ ಮಾಡ್ತಾ ಬಂದಿದೆ. ಈ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆ ಮೂರು ಒಂದು ಎಂಟು ಒಂದು ನಾಲ್ಕು ಕಂದಾಯ ಜಿಲ್ಲೆಗಳನ್ನು ಒಳಗೊಂಡಿದೆ. ಅದು ಮುಖ್ಯವಾಗಿ ದಕ್ಷಿಣ ಕನ್ನಡ, ಕೊಡಗು, ಮೈಸೂರು ಮತ್ತು ಚಾಮರಾಜನಗರ. ಮೈಸೂರಿನ ಭಾಗದಲ್ಲಿ ಬರುವಾಗ ಇಲ್ಲಿ ಮೈಸೂರಿನಲ್ಲಿ ಸುಮಾರು ಇಪ್ಪತ್ತೆರಡು ಕ್ಲಬ್ಬುಗಳಿದ್ದು, ಇಪ್ಪತ್ತೆರಡು ಕ್ಲಬ್ಬುಗಳು ಅವರದೇ ಆದ ಒಂದು ಚಟುವಟಿಕೆಗಳನ್ನು, ಕಾರ್ಯಚಟುವಟಿಕೆಗಳನ್ನು, ಸಮಾಜಮುಖಿ ಸೇವೆಗಳನ್ನು ಮಾಡ್ತಾ ಬಂದಿದೆ. ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಅತ್ಯಂತ ಒಂದು ಹಿರಿಯ ಮೈಸೂರಿನ ಈ ಒಂದು ಸಂಸ್ಥೆ ರೋಟರಿ ಕ್ಲಬ್ ಸೌತ್ ಈಸ್ಟ್. ಈ ಸೌತ್ ಈಸ್ಟ್ ಕಳೆದ ಸುಮಾರು ನಲವತ್ತೈವತ್ತು ವರ್ಷ ಇತಿಹಾಸ ಇರುವ ಈ ಸಂಸ್ಥೆ ಭಾಳಷ್ಟು ಸೇವೆಗಳನ್ನು ಅದರೇ ಆದ ಒಂದು ಸ್ಕೂಲ್ಗಳನ್ನೆಲ್ಲ ನಡೆಸ್ತಾ ಬಂದಿದೆ. ಇವತ್ತು ಈ ಒಂದು ವರ್ಷದಲ್ಲಿ ನಮ್ಮ ಗೋವರ್ಧನ್ ಯಾದವ್ ಅವರ ನೇತೃತ್ವದಲ್ಲಿ ಈ ಕ್ಲಬ್ ಭಾಳಷ್ಟು ಉತ್ತಮ ಕೆಲಸಗಳನ್ನು, ಉತ್ತಮ ಕಾರ್ಯಗಳನ್ನು ಮಾಡ್ತಾ ಬಂದಿದೆ. ಈ ಒಂದು ಶಾಲೆಗೆ ಈ ಒಂದು ಕ್ಲಬ್ಬಿನ ಕೊಡುಗೆ ಭಾಳಷ್ಟಿದೆ. ಅದು ಈ ಅಂಗನವಾಡಿಯ ಇಲ್ಲಿ ನೋಡಿರ್ಬೋದು, ಅಂಗನವಾಡಿಯಲ್ಲಿ ಬ ಆದಂಥ ಬದಲಾವಣೆಗಳು ಮುಖ್ಯವಾಗಿ ಆದ್ದು ಈ ಸೌತ್ ಈಸ್ಟ್ನ ಒಂದು ಅವರ ಒಂದು ಶ್ರಮದಿಂದಾಗಿ. ಇವತ್ತು ಈ ಒಂದು ವೇದಿಕೆ ಭಾಳ ಮುಖ್ಯವಾಗಿ ಒಂದು ಶಾಲೆಗೆ ಒಂದು ವೇದಿಕೆ ಒಂದು ನಿರ್ಮಾಣ ಭಾಳಷ್ಟು ಅಗತ್ಯವಿದೆ. ಅತ್ಯಂತ ಸುಸಜ್ಜಿತವಾದಂಥ ಅತ್ಯಂತ ಒಂದು ಉತ್ತಮವಾದ ಒಂದು ವೇದಿಕೆಯನ್ನು ಸುಮಾರು ಮೂರು ಲಕ್ಷಕ್ಕಿಂತ ಮಿಗಿಲಾಗಿ ಮತ್ತು ಇದರ ಇದರಲ್ಲಿರುವ ಕೆಲವು ಸಾಮಗ್ರಿಗಳನ್ನು ಕೆಲವರ ದಾನಿಗಳ ಒಂದು ಕೊಡುಗೆಯಿಂದಾಗಿ ಮತ್ತು ಇಲ್ಲಿಯ ಒಂದು ಏನೋ ಒಂದು ಕೆಲವು ಸಾಮಗ್ರಿಗಳು ಈ ಶಾಲೆಯಲ್ಲಿತ್ತು ಅದನ್ನೆಲ್ಲ ಒಟ್ಟುಗೂಡಿಸಿ ಒಂದು ಸುಸಜ್ಜಿತವಾದ ಒಂದು ಸುಂದರವಾದ ವೇದಿಕೆಯನ್ನು ಇವತ್ತು ಸೌತ್ ಈಸ್ಟ್ನವರು ಮಾಡಿಕೊಟ್ಟಿದ್ದಾರೆ. ಇದರಿಂದಾಗಿ ಖಂಡಿತವಾಗಿಯೂ ಈ ಶಾಲೆಯ ಮಕ್ಕಳ ಒಂದು ಅವರ ಶೈಕ್ಷಣಿಕ ಅಭಿವೃದ್ಧಿಗೆ ಪೂರಕವಾಗಿ ಸಹಾಯ ಮಾಡಲಿಕ್ಕೆ ಒಂದು ಅನುವ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಯ ಪರವಾಗಿ ಮಂಗಳೂರು ಮೈಸೂರಿನ ಸೌತ್ ಈಸ್ಟ್ ಕ್ಲಬ್ಬಿಗೆ ನಾನು ಅಭಿನಂದನೆಯನ್ನು ಕೋರುತ್ತಾ, ಇನ್ನು ಮುಂದೆಯೂ ಕೂಡ ಉತ್ತಮವಾದ ಸೇವೆಯನ್ನು ಮಾಡುವ ಶಕ್ತಿಯನ್ನು ಆ ದೇವರು ಈ ಕ್ಲಬ್ಬಿನ ಎಲ್ಲ ಸದಸ್ಯರಿಗೆ ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ ಎಂಬ ಶುಭ ಹಾರೈಕೆಯೊಂದಿಗೆ ಅವಕಾಶಕ್ಕೆ ವಂದಿಸಿ ನನ್ನ ಮಾತು ನಿಲ್ಲಿಸಿ. ಜೈ ಹಿಂದ್, ಜೈ ಭಾರತ್.
ಈ ದಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಜಯನಗರ, ಈ ಶಾಲೆಗೆ ರೋಟ್ರಿ ವತಿಯಿಂದ ನಮ್ಮ ಒಂದು ಉತ್ತಮವಾದಂತಹ ಸ್ಟೇಜನ್ನು ಮಾಡಿಸ್ಕೊಟ್ಟಿರುವಂಥದ್ದು ತುಂಬ ಶ್ಲಾಘನೀಯವಾದಂಥ ಕಾರ್ಯ. ರೋಟ್ರಿ ಸಂಸ್ಥೆಯ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳಿಗೆ, ಗವರ್ನರ್ಗೆ, ಪ್ರೆಸಿಡೆಂಟ್ ಅವರಿಗೆ ಮತ್ತು ಎಲ್ಲ ಸಂಸ್ಥೆಯ ಎಲ್ಲರಿಗೂ ಕೂಡ ಇಲಾಖಾ ವತಿಯಿಂದ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಪ್ರಥಮವಾಗಿ ತಿಳಿಸ್ತೇನೆ. ಸರ್ಕಾರಿ ಶಾಲೆಗಳೆಲ್ಲ ಸಬಲೀಕರಣ ತುಂಬ ಇತ್ತೀಚಿನ ದಿನಗಳಲ್ಲಿ ಸ್ವಯಂ ಸೇವಾ ಸಂಘ ಸಂಸ್ಥೆಗಳು ಮತ್ತು ಸಿ ಎಸ್ ಆರ್ ಫಂಡ್ಗಳಿಂದ ಸಾಕಷ್ಟು ಬೆಳವಣಿಗೆ ಆಗ್ತಾ ಇರೋಂಥದ್ದು ನಾವೆಲ್ಲನೂ ಕೂಡ ನೋಡ್ತಾ ಇದ್ದೀವಿ. ಮೈಸೂರು ದಕ್ಷಿಣ ವಲಯದಲ್ಲಿ ಹೀಗೆ ರೋಟರಿ ಸಂಸ್ಥೆಯು ಕೂಡ ಜಯನಗರ ಶಾಲೆ ಅಲ್ಲದೆ ನಮ್ಮ ಕೆ ಪಿ ಎಸ್ ಶಾಲೆಯಲ್ಲೂ ಕೂಡ ಉತ್ತಮವಾದಂಥ ಕೆಲಸ ಕಾರ್ಯಗಳನ್ನು ಮಾಡಿರೋಂಥದ್ದು, ಮಕ್ಕಳುಗಳಿಗೆ ಬೇಕಾದಂತಹ ಸಾದಿಲ್ವಾರು ಸಾಮಗ್ರಿಗಳನ್ನು ನೀಡುವಂಥದ್ದು, ಶೌಚಾಲಯಗಳನ್ನು ನಿರ್ಮಿಸಿಕೊಟ್ಟಿರುವಂಥದ್ದು, ಈ ಥರ ಸ್ಟೇಜ್ಗಳನ್ನ ನಿರ್ಮಿಸಿಕೊಟ್ಟಿರುವಂಥದ್ದು, ವಿದ್ಯಾರ್ಥಿಗಳಿಗೆ ಪೂರಕವಾದಂತಹ ಕಲಿಕೆಗೆ ಪೂರಕವಾದಂತಹ ಸಾಮಗ್ರಿಗಳನ್ನು ಕೊಟ್ಟಿರುವಂಥದ್ದು, ಕಟ್ಟಡವನ್ನು ಕಟ್ಟಿಸ್ಕೊಟ್ಟಿರುವಂಥದ್ದು, ಒಳ್ಳೆಯ ಕಾರ್ಯವನ್ನು ಮಾಡಿದ್ದಾರೆ. ಇದನ್ನೆಲ್ಲವೂ ಕೂಡ ಇಲಾಖೆ, ವಿದ್ಯಾರ್ಥಿಗಳು, ನಮ್ಮ ಶಿಕ್ಷಕರು ಮತ್ತು ಪೋಷಕರು ಸದ್ಬಳಕೆ ಮಾಡ್ಕೋತೀವಿ ಅಂತ ಹೇಳ್ತಾ ಅವ್ರಿಗೆ ಮತ್ತೊಮ್ಮೆ ವಂದಿಸ್ತೇವೆ. Thank you. C N Raju, ಕ್ಷೇತ್ರ ಶಿಕ್ಷಣಾಧಿಕಾರಿ, ಮೈಸೂರು ದಕ್ಷಿಣ ವಲಯ.
ಜ್ಞಾನದಾತೆ ನಮೋಸ್ತುತೆ, ನಿರ್ಮದಿಂದಲೇ ಸಲಹು ಮಾತೆ, ನೀಡು ಸಲ್ಮತಿ ಸೌಖ್ಯದಾತೆ, ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಸ್ಟೇಜ್ ಕಾರ್ಯಕ್ರಮನ ಒಬ್ಬರು ಶಿವಕುಮಾರ್ ಅಂತಂದ್ಬಿಟ್ಟು ಇಲ್ಲಿ ಟೀಚರು ನಮ್ಮನ್ನು ಬಂದು ಕೇಳಿಕೊಂಡ್ರು, ಈ ರೀತಿ ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ಆವಾಗ ಆ್ಯಕ್ಚುಲಾಗಿ ಏನು ಈ ಈ ಒಂದು ಶಾಲೆಗೆ ನಾವು ಆಲ್ರೆಡಿ ಪೇಂಟಿಂಗು ಅಂಗನವಾಡಿಗೆಲ್ಲನೂ ಮಾಡಿಕೊಟ್ಟಿದ್ವಿ. So in continuation with that project ಇದೊಂದು ಮಾಡಿಕೊಡೋಣ ಅಂತಂದ್ಬಿಟ್ಟು ನಾನು ನಮ್ಮ ಕ್ಲಬ್ನಲ್ಲಿ ಮಾತಾಡಿದಾಗ ಎಲ್ಲನೂ ತುಂಬ ಚೆನ್ನಾಗಿ ಸ್ಪಂದಿಸಿದ್ರು. ಎಲ್ಲನೂ ಅವರ ಅನುದಾನಗಳನ್ನು ಕೊಟ್ಟು ಎಲ್ಲ ಮಾಡಿದ್ದಕ್ಕೆ ಇವತ್ತಿನ ದಿನ ಇದು ರೆಡಿಯಾಗಿದೆ. ತುಂಬ ಸಂತೋಷ ಅಲ್ಲ ಸರ್. ನಾವು ದೈನಂದಿನ ದಿನಗಳಲ್ಲಿ ನಮ್ಮದೇ ಆದಂಥ ಏನೋ ಒತ್ತಡಗಳಿರುತ್ತೆ, ಯಾವುದು ನಾವು ಸಹಾಯ ಮಾಡೋದಕ್ಕಾಗಲಿ ಇನ್ನೊಂದಾಗಲಿ ಏನೂ ಮಾಡಲಿಕ್ಕಾಗೋದಿಲ್ಲ. ಬಟ್ ಈ ಒಂದು ಸಂಸ್ಥೆಯಿಂದ, ರೋಟ್ರಿಯಿಂದ, ರೋಟ್ರಿಗೆ ಬಂದ ಮೇಲೆ ಯಾರಿಗಾದರೂ ಏನಾದರೂ ಕೊಡೋಣ ಮಾಡೋಣ ಅನ್ನೋ ಒಂದು ಮನೋಭಾವ ಬಂದಿದೆ. ನಾವು ಇಲ್ಲಿ ಪೈಲ್ವಾನ್ ಬಸವಯ್ಯ ಸ್ಕೂಲು ಅದನ್ನು ಅಡ್ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ ನಮ್ಮ ಸ್ಕೂಲಿಂದ, ನಮ್ಮ ಸಂಸ್ಥೆಯಿಂದ. ಅದಕ್ಕೆ ಎವ್ರಿ ಇಯರು ಬಟ್ಟೆಗಳಾಗ್ಬೋದು, ಬುಕ್ಸ್ ಆಗ್ಬೋದು, ಪ್ರತಿಯೊಂದೂ ನಾವು ಕೊಡ್ತಾಯಿದ್ದೀವಿ.
ಜ್ಞಾನದಾತೆ ನಮೋಸ್ತುತೆ, ನಿರ್ಮದಿಂದಲೇ ಸಲಹು ಮಾತೆ, ನೀಡು ಸಲ್ಮತಿ ಸೌಖ್ಯದಾತೆ, ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.